ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನದ ಪಂಚಾಂಗವನ್ನು ಅವಲೋಕನ ಮಾಡೋಣ. ಜನವರಿ ಒಂದರ ಪಂಚಾಂಗ ನೋಡ್ರಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಳೆದ ಎರಡು ಸಾವಿರದ ಇಪ್ಪತ್ತೈದು ಪ್ರಾರಂಭ ಆಯಿತು ಇವತ್ತು. ಯಾರೆಲ್ಲ ಈ ದಿನ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದಾರೆ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದಾರೆ ಎಲ್ಲರಿಗೂ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು, ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಪುಷ್ಯಮಾಸ, ಬುಧವಾರ. ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ನಲವತ್ತೆರಡು ನಿಮಿಷ, ಸೂರ್ಯಾಸ್ತ ಆರು ಗಂಟೆ ಐದು ನಿಮಿಷ, ಚಂದ್ರೋದಯ ಏಳು ಗಂಟೆ ಐವತ್ನಾಲ್ಕು ನಿಮಿಷ, ಚಂದ್ರಾಸ್ತ ಏಳು ಗಂಟೆ ಮೂವತ್ತೊಂದು ನಿಮಿಷ, ಹಗಲಿನ ಅವಧಿ ಹನ್ನೊಂದು ಗಂಟೆ ಹದಿನೈದು ನಿಮಿಷ. ನೋಡ್ರಿ, ಈ ದಿನದ ತಿಥಿ ಮತ್ತು ನಕ್ಷತ್ರ ಚರಣ ನೋಡೋದಾದರೆ ತಿಥಿ ಬಂದು ಶುಕ್ಲ ಪಕ್ಷದ ಬಿದಿಗೆ ತಿಥಿ, ಇದು ನಾಳೆ ಎರಡು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ ಇರುತ್ತೆ. ಅದಾದ ನಂತರ ಶುಕ್ಲ ಪಕ್ಷದ ತದಿಗೆ ತಿಥಿ ಪ್ರಾರಂಭ ಆಗುತ್ತೆ. ಈ ದಿನದ ವಿಶೇಷ ಏನಪ್ಪ ಅಂದ್ರೆ ಚಂದ್ರ ದರ್ಶನ ಇರ್ತೈತೆ ನೋಡ್ರಿ. ನಕ್ಷತ್ರ ಮತ್ತು ನಕ್ಷತ್ರ ಚರಣ ನೋಡೋದಾದ್ರೆ ಉತ್ತರಾಷಾಢ ನಕ್ಷತ್ರ ಇದು ಹನ್ನೊಂದು ಗಂಟೆ ನಲವತ್ತೇಳು ನಿಮಿಷದ ತನಕ ಇರುತ್ತೆ. ಅದಾದಮೇಲೆ ಶ್ರವಣ ನಕ್ಷತ್ರ ಪ್ರಾರಂಭ ಆಗುತ್ತೆ. ನಕ್ಷತ್ರ ಪಾದ ಪೂರ್ವಾಷಾಢ ನಾಲ್ಕು, ಇದು ಏನಪ್ಪ ಅಂದ್ರೆ ಹನ್ನೆರಡು ಗಂಟೆ ನಾಲ್ಕು ನಿಮಿಷದವರೆಗೆ ಇರುತ್ತೆ. ಉತ್ತರಾಷಾಢ ಒಂದು ಇದು ಆರು ಗಂಟೆ ಎರಡು ನಿಮಿಷದ ತನಕ ಇರುತ್ತೆ. ಉತ್ತರಾಷಾಢ ಎರಡು ಇದು ಹನ್ನೊಂದು ಗಂಟೆ ಐವತ್ತೆಂಟು ನಿಮಿಷದ ತನಕ ಇರುತ್ತೆ ನೋಡ್ರಿ. ಉತ್ತರಾಷಾಢ ಮೂರು ಇದು ಐದು ಗಂಟೆ ಐವತ್ತ್ಮೂರು ನಿಮಿಷದವರೆಗೆ ಇರುತ್ತೆ. ಯೋಗ ಬಂದು ವ್ಯಾಘಾತ ಯೋಗ, ಇದು ಐದು ಗಂಟೆ ಆರು ನಿಮಿಷದ ತನಕ ಇರುತ್ತೆ. ಆ ನಂತರ ಹರ್ಷಣ ಯೋಗ ಪ್ರಾರಂಭ ಆಗುತ್ತೆ ನೋಡ್ರಿ. ಮತ್ತು ಇದೇ ಥರ ಕರಣ ನೋಡೋದಾದರೆ ಪ್ರಥಮ ಕರಣ ಭವ, ಇದು ಮೂರು ಗಂಟೆ ಇಪ್ಪತ್ತ್ಮೂರು ನಿಮಿಷದ ತನಕ ಇರುತ್ತೆ. ದ್ವಿತೀಯ ಕರಣ ಬಾಲವ, ಇದು ಎರಡು ಗಂಟೆ ಐವತ್ತೇಳು ನಿಮಿಷದ ತನಕ. ಸೂರ್ಯರಾಶಿ ಧನುರಾಶಿ, ಚಂದ್ರರಾಶಿ ಧನುರಾಶಿ. ರಾಹುಕಾಲ ಒಂದು ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಒಂದು ಗಂಟೆ ನಲವತ್ತೆಂಟು ನಿಮಿಷದವರೆಗೆ ಇರುತ್ತೆ. ಗುಳಿಕ ಕಾಲ ಹತ್ತು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೆ ಇರುತ್ತೆ. ಯಮಗಂಡ ಕಾಲ ಎಂಟು ಗಂಟೆ ಹತ್ತು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೆ ಇರುತ್ತೆ. ಅಬ್ಜಿನ್ ಮುಹೂರ್ತ ಬಂದು ಇದು ಹನ್ನೆರಡು ಗಂಟೆ ಒಂದು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತಾರು ನಿಮಿಷ. ಮತ್ತು ಅಮೃತ ಕಾಲ ಐದು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಏಳು ಗಂಟೆ ಎರಡು ನಿಮಿಷದವರೆಗೆ ಅಮೃತ ಕಾಲ ಇದಿರುತ್ತೆ ನೋಡಿರಿ. ಇದಿಷ್ಟು ರಾಹುಕಾಲ ಮತ್ತು ಯಮಗಂಡ ಕಾಲದ ಮಾಹಿತಿ. ಈ ದಿನದ ಶುಭ ಮುಹೂರ್ತ ಶುಭ ಸಮಯ ನೋಡೋದಾದರೆ ಬ್ರಹ್ಮ ಮುಹೂರ್ತ ಬೆಳಗ್ಗೆ ಐದು ಗಂಟೆ ನಾಲ್ಕು ನಿಮಿಷದಿಂದ ಐದು ಗಂಟೆ ಐವತ್ತೈದು ನಿಮಿಷದವರೆಗೆ, ವಿಜಯ ಮುಹೂರ್ತ ಎರಡು ಗಂಟೆ ಹದಿನಾರು ನಿಮಿಷದಿಂದ ಮೂರು ಗಂಟೆ ಒಂದು ನಿಮಿಷದ ತನಕ ಇರುತ್ತೆ. ಅಬ್ಜಿನ್ ಮುಹೂರ್ತ ಬಂದು ಹನ್ನೆರಡು ಗಂಟೆ ಒಂದು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತಾರು ನಿಮಿಷದವರೆಗೆ. ಗೋಧೂಳಿ ಮುಹೂರ್ತ ಆರು ಗಂಟೆ ನಲವತ್ತು ನಿಮಿಷದಿಂದ ಆರು ಗಂಟೆ ಐವತ್ತೆರಡು ನಿಮಿಷದವರೆಗೆ ಗೋಧೂಳಿ ಮುಹೂರ್ತ ಇರುತ್ತೆ ನೋಡಿರಿ ಫ್ರೆಂಡ್ಸ್. ಇದು ಈ ದಿನದ ಒಂದು ಶುಭ ಸಮಯಗಳು ಅಂತಲೇ ಹೇಳ್ಬೋದು. ಯಾರೆಲ್ಲ ನೋಡ್ತಿರೋ ನೋಡ್ಕೊಳ್ರಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಪಂಚಾಂಗ ದಿನನಿತ್ಯ ಕೂಡ ಬರುತ್ತೆ ಪಂಚಾಂಗ. ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ಒಂದು ಲೈಕ್ ಕೊಡಿರಿ, ಹಾಗೆ ಶೇರ್ ಮಾಡಿರಿ, ಇನ್ನೊಬ್ರಿಗೂ ರೀಚ್ ಆಗುತ್ತೆ. ಇದಿಷ್ಟು ಈ ದಿನದ ಪಂಚಾಂಗದ ಮಾಹಿತಿ ನೋಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.